ಈ ನರಗಳ ದೌರ್ಬಲ್ಯತೆಗೆ ಕಾರಣಗಳೇನು? ಶರೀರದಲ್ಲಿರ್ತಕ್ಕಂಥ ಪೋಷಕಾಂಶಗಳ ಅಸಮತೋಲನ. ಅದು ಯಾಕೆ ಅಂತ ಹೇಳಿದ್ರೆ, ನಾವು fast food, junk food, bakery ಪದಾರ್ಥಗಳನ್ನು ಹೆಚ್ಚಾಗಿ ಸೇವನೆ ಮಾಡ್ತಾ ಇದ್ದೇವೆ. ಮನೆಯಲ್ಲೂ ಕೂರೋದೆ, ಆಫೀಸ್ನಲ್ಲೂ ಕೂರೋದೆ. ನಿದ್ರಾಹೀನತೆಯ ಸಮಸ್ಯೆಯಿಂದ ನರದೌರ್ಬಲ್ಯತೆ ಹೆಚ್ಚಾಗ್ತಾ ಇದೆ. ಮಾನಸಿಕ ಒತ್ತಡ ಹೆಚ್ಚಾಗುತ್ತೆ. ಅವಾಗ ನ್ಯೂರಾನ್ಸ್ಗಳಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಆ ಒಂದು ಒತ್ತಡ ಹೆಚ್ಚಾಗುತ್ತೆ. ಅದಕ್ಕೆ ಆಯುರ್ವೇದದಲ್ಲಿ ಪಂಚಕರ್ಮ ಚಿಕಿತ್ಸೆ ಅಂತ ಮಾಡ್ಲಾಗ್ತದೆ. ಹರಳೆಣ್ಣೆ, ಇನ್ನು ಎರಡನೇದು ಅದ್ಭುತವಾಗಿರ್ತಕ್ಕಂಥ ಎಣ್ಣೆ ಎಳ್ಳೆಣ್ಣೆ. ಅತಿ ಬಲದ ಎಲೆಗಳನ್ನು ಚೆನ್ನಾಗಿ ಸ್ವಚ್ಛವಾಗಿ ತೊಳೆದು ಏನು ಮಾಡಬೇಕು, ಒಂದರಿಂದ ಎರಡು ಎಲೆಗಳನ್ನು ದಿನಕ್ಕೆ ಸೇವನೆ ಮಾಡೋದು. ಕಾಲು ಕೆ ಜಿ ಶತಾವರಿ, ಕಾಲು ಕೆ ಜಿ ಅಶ್ವಗಂಧದ ಚೂರ್ಣ, ನೂರು ಗ್ರಾಂ ಜ್ಯೇಷ್ಠ ಮಧುವನ್ನು ಸೇರಿಸ್ಕೊಳ್ಳಿ. ಈ ಮೂರನ್ನು ಸೇರಿಸಿರ್ತಕ್ಕಂಥ ಮಿಶ್ರಣವನ್ನು ಅರ್ಧ ಗ್ಲಾಸ್ ಹಾಲಿಗೆ ಒಂದು ಚಮಚ ಹಾಕಿ ಸೇವನೆ ಮಾಡೋದ್ರಿಂದ ನೂರು ವರ್ಷದವರೆಗೂ ನಿಮಗೆ ನರದೌರ್ಬಲ್ಯತೆಯ ಸಮಸ್ಯೆಗಳು ಬರೋದಿಲ್ಲ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ ಹಾಗೂ ಧಾರವಾಡದ ಹತ್ರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ನರಗಳ ದೌರ್ಬಲ್ಯತೆ, ಈ ನರಗಳ ದೌರ್ಬಲ್ಯತೆಗೆ ಕಾರಣಗಳೇನು, ನರಗಳ ದೌರ್ಬಲ್ಯತೆಯ ಲಕ್ಷಣಗಳೇನು ಹಾಗೂ ಈ ಸಮಸ್ಯೆಗೆ ಶಾಶ್ವತ ಪರಿಹಾರವೇನು, ಈ ಕುರಿತಾಗಿರ್ತಕ್ಕಂಥ ಮಾಹಿತಿಗಳನ್ನು ನೋಡೋಣ. ಆತ್ಮೀಯರೇ, ನರ ದೌರ್ಬಲ್ಯತೆ ಯಾಕೆ ಬರುತ್ತೆ ಅಂತಕ್ಕಂಥದ್ದನ್ನು ಮೊದಲು ತಿಳ್ಕೊಳ್ಳೋಣ. ನರ ದೌರ್ಬಲ್ಯತೆ ಬರಲಿಕ್ಕೆ ಪ್ರಧಾನವಾಗಿರ್ತಕ್ಕಂಥ ಕಾರಣ ಶರೀರದಲ್ಲಿರ್ತಕ್ಕಂಥ ಪೋಷಕಾಂಶಗಳ ಅಸಮತೋಲನ. ನಾವು ತಿಂತಾ ಇರತಕ್ಕಂಥ ಆಹಾರದಲ್ಲಿ ನರಗಳಿಗೆ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳ ಕೊರತೆ ಹೆಚ್ಚಾಗಿ ಕಾಣ್ತಾ ಇದೆ. ಅದು ಯಾಕೆ ಅಂತ ಹೇಳಿದ್ರೆ, ನಾವು fast food, junk food, bakery ಪದಾರ್ಥಗಳನ್ನು ಹೆಚ್ಚಾಗಿ ಸೇವನೆ ಮಾಡ್ತಾ ಇದ್ದೇವೆ. ಜೊತೆಗೆ ದುಶ್ಚಟಗಳಿಗೆ ದಾಸರು ಬೇರೆ ಆಗಿದೆ. ಯಾವ್ಯಾವ ದುಶ್ಚಟಗಳು? ದುಶ್ಚಟಗಳು ಅಂತ ಹೇಳಿದ್ರೆ ಬಿಡಿ, ಸಿಗರೇಟು, ಗುಟ್ಕಾ, ತಂಬಾಕು, ಸರಾಯಿ, ಚಹಾ, ಕಾಫಿ ಇಂಥ ದುಶ್ಚಟಗಳಿಗೆ ನಾವು ದಾಸರಾಗಿ ಅದರಿಂದ ನಮ್ಮ ನರನಾಡಿಗಳಲ್ಲಿ ಬಹಳ ಒಂದು ತೊಂದರೆಗಳು ಉಂಟಾಗ್ತಾ ಇದೆ. ಜೊತೆಗೆ ಶಾರೀರಿಕ ಶ್ರಮ ಇಲ್ಲದೆ ಇರತಕ್ಕಂಥದ್ದು.
ಮನೆಯಲ್ಲೂ ಕೂರೋದೆ, ಆಫೀಸ್ನಲ್ಲೂ ಕೂರೋದೆ, ಜೊತೆಗೆ ಕಾರ್ನಲ್ಲೂ ಕೂರೋದೆ. ಮನುಷ್ಯನ ಜೀವನ ಹೇಗಾಗಿದೆ ಅಂದರೆ ಯಾವುದು ಶಾರೀರಿಕ ಶ್ರಮನೇ ಇಲ್ದಂಗೆ ಆಗಿಬಿಟ್ಟಿದೆ. ಈ ಶ್ರಮರಹಿತ ಜೀವನದಿಂದಾಗಿ ನರನಾಡಿಗಳಿಗೆ ಇರ್ತಕ್ಕಂಥ ಕ್ರಿಯಾಶಕ್ತಿಯ ಕೊರತೆ ಉಂಟಾಗಿ ನರನಾಡಿಗಳಿಗೆ ಕೆಲಸ ಕೊಟ್ಟಾಗ ಮಾತ್ರ ಅವು ಚೆನ್ನಾಗಿ ಕೆಲಸ ಮಾಡ್ತವೆ. ಕೆಲಸನೇ ಇಲ್ಲ ಅಂದರೆ ಅವುಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಜಡತ್ವ ಹೆಚ್ಚಾಗುತ್ತೆ. ಆ ಜಡತ್ವದಿಂದಾಗಿ ನರನಾಡಿಗಳ ತೊಂದರೆಗಳು ಹೆಚ್ಚಾಗ್ತಾ ಇದ್ದಾವೆ. ಇನ್ನು ಮೂರನೇದು ಏನು ಅಂತ ಹೇಳಿದ್ರೆ ನಿದ್ರಾಹೀನತೆಯ ಸಮಸ್ಯೆಯಿಂದ ನರದೌರ್ಬಲ್ಯತೆ ಹೆಚ್ಚಾಗ್ತಾ ಇದೆ. ಹಾಗೂ ಈ ಒಂದು ನರದೌರ್ಬಲ್ಯತೆ ಹೆಚ್ಚಾಗಲಿಕ್ಕೆ ಪ್ರಧಾನವಾಗಿರ್ತಕ್ಕಂಥ ಕಾರಣಗಳಲ್ಲಿ ಮಾನಸಿಕ ಒತ್ತಡಗಳು ಕೂಡ ಪ್ರಧಾನವಾಗಿರ್ತಕ್ಕಂಥ ಕಾರಣಗಳು ಅಂತ ಹೇಳ್ಬೋದು. ನೇರವಾಗಿ ಮಾನಸಿಕ ಒತ್ತಡಗಳಿಂದಾಗಿ ನಮ್ಮ ಸೆಂಟ್ರಲ್ ನರ್ವಸ್ ಸಿಸ್ಟಮ್ನಲ್ಲಿ ತೊಂದರೆ ಆಗುತ್ತೆ, ಅಂದರೆ ಮೆದುಳಿಗೆ ತೊಂದರೆ ಆಗುತ್ತೆ. ಒತ್ತಡದಿಂದಾಗಿ ಆ ಒಂದು ಮಾನಸಿಕ ಒತ್ತಡದ ಒಂದು ಪರಿಣಾಮದಿಂದಾಗಿ ಮೆದುಳಿನ ಶಕ್ತಿ ಕಡಿಮೆ ಆಗ್ತಾ ಬಂದಾಗ ಅದು ನಮ್ಮ ಪೆರಿಫೆರಲ್ ನರ್ವಸ್ ಸಿಸ್ಟಮಿನ ಮೇಲೆ ಪ್ರಭಾವವನ್ನು ಬೀರುತ್ತೆ. ನಮ್ಮ ಶರೀರದಲ್ಲಿ ಬಹಳ ಮುಖ್ಯವಾಗಿ ಎರಡು ರೀತಿಯ ನರ್ವಸ್ ಸಿಸ್ಟಮನ್ನು ನಾವು ಕಾಣಬಹುದು. ಒಂದು ಸೆಂಟ್ರಲ್ ನರ್ವಸ್ ಸಿಸ್ಟಮ್, ಮೆದುಳು ಮತ್ತು ಬೆನ್ನುಹುರಿ. ಎರಡನೇದು ಪೆರಿಫೆರಲ್ ನರ್ವಸ್ ಸಿಸ್ಟಮ್, ಆ ಒಂದು ಬೆನ್ನುಹುರಿಗೆ ಆಧಾರವಾಗಿ ಹರಡಿಕೊಂಡಿರ್ತಕ್ಕಂಥ ಎಪ್ಪತ್ತೆರಡು ಸಾವಿರ ನಾಡಿಯ ಜಾಲ. ಹೀಗೆ ಅದರಲ್ಲಿ ಆರ್ಟ್ರಿ ಮತ್ತು ವೇನ್ಸು, ಕ್ಯಾಪಿಲರೀಸ್ ಎಲ್ಲ ಬರ್ತವೆ. ಯಾವಾಗ ಮಾನಸಿಕ ಒತ್ತಡ ಹೆಚ್ಚಾಗುತ್ತೆ ಆವಾಗ ನ್ಯೂರಾನ್ಸ್ಗಳಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಆ ಒಂದು ಒತ್ತಡ ಹೆಚ್ಚಾಗುತ್ತೆ. ಮಾನಸಿಕ ಒತ್ತಡದ ಒಂದು ಸಮಸ್ಯೆಗಳು ನೇರವಾಗಿ ನರಮಂಡಲದ ಮೇಲೆ ಏನಾಗ್ತವೆ, ದುಷ್ಪ್ರಭಾವವನ್ನು ಬೀರ್ತವೆ. ಆಗ ನ್ಯೂರಾನ್ಸಲ್ಲಿರ್ತಕ್ಕಂಥ ಆ ಒಂದು ಶಕ್ತಿ ಕಡಿಮೆ ಆಗ್ತಾ ಬರ್ತದೆ. ಹಾಗೆ ನ್ಯೂರಾನ್ಸ್ಗಳಿಗೆ ಸಮರ್ಪಕವಾಗಿ ಪೋಷಕಾಂಶಗಳು ಸಿಗದೆ ಅವುಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಆ ಒಂದು ಕೋಶಗಳಿಗಿರ್ತಕ್ಕಂಥ ಆಯಸ್ಸು ಪರಿಪೂರ್ಣವಾಗಿ ಅದು ಬದುಕದೆ ನ್ಯೂರಾನ್ಸು ಏನಾಗುತ್ತೆ, ಸಮಯಕ್ಕೆ ಮೊದಲೇ ಡಿಜನ್ರೇಟ್ ಆಗ್ತಾ ಹೋಗ್ತದೆ, ಅಂದರೆ ಅದು ನಿಸ್ಸತ್ವಗೊಳ್ತಾ ಹೋಗ್ತದೆ. ಇದರಿಂದಾಗಿ ಏನಾಗುತ್ತೆ, ನಮ್ಮ ನರಮಂಡಲದಲ್ಲಿ ಆ ಒಂದು ಕೋಶಗಳು ಬೇಗ ಬೇಗನೆ ಅವನತಿಯ ಹಾದಿಯನ್ನು ಹಿಡೋದ್ರಿಂದ ಅಲ್ಲಿರ್ತಕ್ಕಂಥ ನರಗಳ ಒಂದು ನಿಶಕ್ತಿ, ನಿಸ್ತೇಜತ್ವ ಹೆಚ್ಚಾಗ್ತಾ ಬರ್ತದೆ. ನರ ಇರ್ತದೆ, ಅದರಲ್ಲಿ ಶಕ್ತಿ ಇರೋದಿಲ್ಲ, ಶಿಥಿಲತಾ ಅಂತ ಹೇಳ್ತಾರೆ. ಮನುಷ್ಯ ನೋಡ್ಲಿಕ್ಕೆ ಚೆನ್ನಾಗೇ ಇರ್ತಾನೆ, ಆದರೆ ಒಂದು ಎರಡು ಕೆ ಜಿ ತೂಕ ಎತ್ತಲಿಕ್ಕೆ ಆಗೋದಿಲ್ಲ ಅವನ ಹತ್ರ, ಅಷ್ಟೊಂದು ನಿಶಕ್ತಿ, ನಿಸ್ತೇಜತ್ವ ಹೆಚ್ಚಾಗಿರ್ತದೆ. ಹೀಗೆ ಈ ಹಂತದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಶರೀರದ ಎಲ್ಲ ಒಂದು ಆ ನರನಾಡಿಗಳಲ್ಲಿರ್ತಕ್ಕಂಥ ಸೂಕ್ಷ್ಮಾತಿ ಸೂಕ್ಷ್ಮ ಅಂಶಗಳಲ್ಲೂ ಕೂಡ ಆ ಒಂದು ಪೋಷಕಾಂಶಗಳ ಕೊರತೆಯಿಂದಾಗಿ, ಆ ಒಂದು ಶಕ್ತಿ ಸಂಚಾರದ ಕೊರತೆಯಿಂದಾಗಿ, ಒತ್ತಡದಿಂದಾಗಿ ನಮ್ಮ ನರಗಳ ದೌರ್ಬಲ್ಯತೆ ಹೆಚ್ಚಾಗುತ್ತೆ.
ಹಾಗೆ ನಮ್ಮ ಆಯುರ್ವೇದ ಶಾಸ್ತ್ರ ಪ್ರಕಾರ ನರ ದೌರ್ಬಲ್ಯತೆಗೆ ಪರಿಹಾರವನ್ನು ನಾವು ಹೇಳಲಿಕ್ಕೆ ಒಂದಿಷ್ಟು ವಿಚಾರಗಳನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ನಮ್ಮ ಶಾಸ್ತ್ರದ ಪ್ರಕಾರ ವಾತ ಪ್ರಕೋಪದಿಂದ, ಪಿತ್ತ ಪ್ರಕೋಪದಿಂದ ಹೆಚ್ಚಾಗಿ ನರ ದೌರ್ಬಲ್ಯತೆಯ ಸಮಸ್ಯೆಗಳು ಹೆಚ್ಚಾಗ್ತವೆ. ಕಫ ಪ್ರಕೋಪವೂ ಕೆಲವೊಮ್ಮೆ ಕಾರಣ ಆಗುತ್ತೆ, ಆದರೆ ಹೆಚ್ಚಾಗಿ ವಾತ ಪಿತ್ತ ಪ್ರಕೋಪದಿಂದಾಗಿಯೇ ನರಮಂಡಲದಲ್ಲಿ ನಿಶಕ್ತಿ ಹೆಚ್ಚಾಗುತ್ತೆ ಅಂತ ನಮ್ಮ ಆಯುರ್ವೇದ ಒಂದು ಗ್ರಂಥಗಳಲ್ಲಿ ಕ್ರಿಯಾಶಾಸ್ತ್ರ, ಶರೀರ ಕ್ರಿಯಾಶಾಸ್ತ್ರದಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಹಾಗೆ ಆ ಪಿತ್ತ ಮತ್ತು ವಾತ ದೋಷಗಳನ್ನು ಸಮತೋಲನದಲ್ಲಿ ಇಡ್ಲಿಕ್ಕೆ ಏನು ಮಾಡಬೇಕು ಅಂತ ಹೇಳ್ತಾರೆ. ಪಿತ್ತ ದೋಷಕ್ಕೆ ಅದ್ಭುತವಾಗಿರ್ತಕ್ಕಂಥ ಪರಿಹಾರ ಆ ಒಂದು ಘೃತಪಾನ. ಅದಕ್ಕೆ ಆಯುರ್ವೇದದಲ್ಲಿ ಪಂಚಕರ್ಮ ಚಿಕಿತ್ಸೆ ಅಂತ ಮಾಡಲಾಗ್ತದೆ. ನಮ್ಮಲ್ಲಿ ಬಹಳ ಜನ ನರದೌರ್ಬಲ್ಯತೆಯಿಂದ ಬಳಲ್ತಾ ಇರತಕ್ಕಂಥವ್ರು ಬಂದಾಗ ಈ ಪಂಚಕರ್ಮ ಚಿಕಿತ್ಸೆಯನ್ನು ಕೊಟ್ಟಾಗ ಒಂದು ವಾರದ ಒಳಗಡೆ ಅದ್ಭುತವಾಗಿರ್ತಕ್ಕಂಥ ಚೇತರಿಕೆಯನ್ನು ಕಾಣ್ತಾರೆ ಅವರು. ನರದೌರ್ಬಲ್ಯತೆಯಿಂದ ಏನೇನು ಸಮಸ್ಯೆ ಆಗುತ್ತೆ ಅಂತ ನಿಮಗೆ ಹೇಳ್ತೇನೆ. ಹಾಗಾಗಿ ನರದೌರ್ಬಲ್ಯತೆಯೇ ನರದೌರ್ಬಲ್ಯತೆಗೆ ಪ್ರಧಾನವಾಗಿರ್ತಕ್ಕಂಥ ಒಂದು ಚಿಕಿತ್ಸೆ ಅಂದರೆ ಪಂಚಕರ್ಮ ಅಂತ ಹೇಳ್ಬೋದು. ಹಾಗೆಯೇ ಮನೆಯಲ್ಲೂ ಕೂಡ ನಾವು ತುಪ್ಪದ ಸೇವನೆಯನ್ನು ಮಾಡೋದ್ರಿಂದ, ಯಾಕೆಂದರೆ ಪಂಚಕರ್ಮ ಚಿಕಿತ್ಸೆಯಲ್ಲಿ ನಾವು ಏನು ಮಾಡಿಸ್ತೇವೆ, ಘೃತಪಾನವನ್ನು ಮಾಡಿಸ್ತೇವೆ. ಅದಕ್ಕೆ ಸ್ನೇಹಪಾನ ಅಂತ ಕರೀತಾರೆ. ಮೊದಲು ಅಗ್ನಿ ದೀಪನ ಮಾಡೋದು, ದೀಪನ ಪಾಚನ, ಎರಡನೇದು ಸ್ನೇಹ ಪಾನ, ಮೂರನೇದು ಸ್ನೇಹನ ಸ್ವೇದನ, ನಾಲ್ಕನೇದು ಪ್ರಧಾನ ಕರ್ಮ ಚಿಕಿತ್ಸೆ, ಅಲ್ಲಿ ವಮನ ವಿರೇಚನ ಹೀಗೆಲ್ಲ ಮಾಡಿಸ್ತಾರೆ. ಹೀಗೆ ಈ ಹಂತದಲ್ಲಿ ಬಹಳ ಮುಖ್ಯವಾಗಿ ಈ ಒಂದು ನರದೌರ್ಬಲ್ಯತೆ ನಿವಾರಣೆ ಮಾಡ್ಲಿಕ್ಕೆ ಮನೆಯಲ್ಲಿ ಏನಂದ್ರೆ ತುಪ್ಪದ ಸೇವನೆಯನ್ನು ಮಾಡಬೇಕು ಅಂತ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಹೇಳಲಾಗ್ತದೆ. ಇನ್ನು ಇದಾದ ಮೇಲೆ ಏನು ಅಂತ ಹೇಳಿದ್ರೆ ತುಪ್ಪ ಮತ್ತೆ ವಾತ ವಿಕಾರದಿಂದ ನರದೌರ್ಬಲ್ಯತೆಯನ್ನು ತಡೆಗಟ್ಟಲಿಕ್ಕೆ ಅಭ್ಯಂಗ ಸ್ನಾನ ಅಂತ ಹೇಳಲಾಗ್ತದೆ. ಅದರಲ್ಲಿ ಬಹಳ ಪ್ರಧಾನವಾಗಿ ಒಂದು ಎರಡು ಎಣ್ಣೆಗಳನ್ನು ನಿಮಗೆ ಹೇಳ್ತೇನೆ, ವಾತ ವಿಕಾರಗಳನ್ನು ದೂರ ಮಾಡತಕ್ಕಂಥ ಆ ಒಂದು ತೈಲಗಳು ಯಾವುದು ಅಂತೇಳಿದ್ರೆ, ಮೊದಲನೇದು ಪ್ರಪ್ರಥಮವಾಗಿ ಹರಳೆಣ್ಣೆ, ಇನ್ನು ಎರಡನೇದು ಅದ್ಭುತವಾಗಿರ್ತಕ್ಕಂಥ ಎಣ್ಣೆ ಎಳ್ಳೆಣ್ಣೆ. ಇವೆರಡು ಎಣ್ಣೆಗಳನ್ನು ತಾವು ಬಳಸಿಕೊಂಡು ನಾವೇ ತಾವೇನು ಮಾಡ್ಬೋದು ಅಂದರೆ ನಿಮ್ಮ ಶರೀರಕ್ಕೆ ಅಭ್ಯಂಗ ಅಂದರೆ ಮಸಾಜ್ ಮಾಡ್ಕೊಳ್ಬೇಕಾಗ್ತದೆ. ಯಾವಾಗ ಶರೀರದಲ್ಲಿ ವೃಕ್ಷ ಒಂದು ವ್ಯವಸ್ಥೆ ಸೃಷ್ಟಿಯಾಗುತ್ತೆ, ವೃಕ್ಷತೆ ಹೆಚ್ಚಾಗುತ್ತೆ, ಆವಾಗ ಶರೀರದಲ್ಲಿರ್ತಕ್ಕಂಥ ನಾಡಿಗಳ ಬಲ ಕಡಿಮೆ ಆಗುತ್ತೆ, ವೃಕ್ಷತೆಯಿಂದ ನಾಡಿಗಳಲ್ಲಿ ನಿಶಕ್ತಿ ಹೆಚ್ಚಾಗುತ್ತೆ. ಅದಕ್ಕೆ ನೂರು ವರ್ಷದವರೆಗೂ ಆರೋಗ್ಯವಾಗಿರಬೇಕು ಅಂತ ಹೇಳಿದ್ರೆ ಅಭ್ಯಂಗ ಸ್ನಾನ ಮಾಡಬೇಕು. ಇನ್ನು ಕಫ ಪ್ರಕೃತಿಯಿಂದ ನರ ದೌರ್ಬಲ್ಯತೆ ಹೆಚ್ಚಾದಾಗ ಅದಕ್ಕೆ ಕಾರಣ ಅಂದರೆ ಕೆಲಸನೇ ಮಾಡ್ತಾ ಇರೋದಿಲ್ಲ ಜನ, ಸೋಂಬೇರಿಗಳಾಗಿ ಇಳಿದಿರ್ತಾರೆ. ಅವ್ರೇನು ಮಾಡಬೇಕು, ವ್ಯಾಯಾಮ ಮಾಡ್ಬೇಕು ಹೆಚ್ಚಾಗಿ.
ಪ್ರಾಣಾಯಾಮದ ಅಭ್ಯಾಸ ಮಾಡಬೇಕು, ಸೂರ್ಯ ನಮಸ್ಕಾರದ ಅಭ್ಯಾಸ ಮಾಡಬೇಕು. ಸೂರ್ಯ ನಮಸ್ಕಾರದ ವಿಡಿಯೋ ಹಾಕಿದೇವೆ ನಾವು, ನೋಡ್ಕೊಂಡು ಮಾಡಿ. ನರ ಜೀವನದಲ್ಲಿ ನೂರು ವರ್ಷದವರೆಗೂ ನಿಮಗೆ ನರ ದೌರ್ಬಲ್ಯತೆ ಬರಬಾರ್ದಂದ್ರೆ ದಿನಕ್ಕೆ ಹನ್ನೆರಡು ರೌಂಡ್ ಸೂರ್ಯ ನಮಸ್ಕಾರ ಮಾಡಿದರೆ ಸಾಕು, ಅದ್ಭುತವಾಗಿ ನರಮಂಡಲ ಕ್ರಿಯಾಶೀಲವಾಗಿರ್ತದೆ. ಹಾಗೆ ಪಿತ್ತ ಪ್ರಕೃತಿ ಇರೋರು, ವಾತ ಪ್ರಕೃತಿ ಇರೋರು ಅದನ್ನು ನಿಧಾನ ಮಾಡ್ಬೇಕು ಸೂರ್ಯ ನಮಸ್ಕಾರ. ಕಫ ಪ್ರಕೃತಿ ಇರೋರು ಸ್ವಲ್ಪ ವೇಗವಾಗಿ ಮಾಡಿದ್ರು ನಡೀತದೆ. ಹೀಗೆ ಅಲ್ಲೇನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಶರೀರದಲ್ಲಿರ್ತಕ್ಕಂಥ ಆ ಒಂದು ಕೆಟ್ಟ ಅಂಶ ಅಲ್ಲೇನಾಗುತ್ತೆ ಅಂದರೆ ಬೆವರಿನ ರೂಪದಲ್ಲಿ ಹೊರಗಡೆ ಹೋದಾಗ ಆ ಒಂದು ನರನಾಡಿಗಳಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಕ್ರಿಯಾಶಕ್ತಿ ಸಿಗ್ತದೆ. ಈಗ ಒಂದು ವಸ್ತುವನ್ನು ಹಾಗೆ ಇಟ್ಟರೆ ಹೇಗೆ ತುಕ್ಕು ಹಿಡಿತದೆ, ಅದೇ ರೀತಿ ನಮ್ಮ ನರನಾಡಿಗಳು ಕೂಡ ಹಾಗೇನೆ. ಅದನ್ನು ಬಳಸದೇ ಇದ್ದರೆ ಅದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ವಾತ ಮತ್ತು ಪಿತ್ತಜನ್ಯ ವಿಕಾರಗಳು ಹೆಚ್ಚಾಗ್ತವೆ. ಅದನ್ನೇ ಈ ಒಂದು ಮಾಡರ್ನ್ ಮೆಡಿಕಲ್ ಸೈನ್ಸಲ್ಲಿ ತುಕ್ಕಿಡೋದಕ್ಕೆ ಏನು ಹೇಳ್ಬೋದು ಅಂದರೆ ಕ್ಯಾಲ್ಸಿಫಿಕೇಶನ್ ಅಂತ ಹೇಳ್ತಾರೆ. ಆರ್ಟ್ರಿನಲ್ಲಿ ಕ್ಯಾಲ್ಸಿಫಿಕೇಶನ್, ಹಾರ್ಡ್ ಆಗ್ತವೆ ನರಗಳು, ಅದು ಕೂಡ ನರ ದೌರ್ಬಲ್ಯತೆನೆ. ಹಂಗೇನಾದ್ರೂ ಹಾರ್ಟ್ ನರ ಏನಾದರೂ ಹಾರ್ಡ್ ಆಯ್ತಂದ್ರೆ ಸಡನ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಡ್ತಾರೆ, ಹಾರ್ಟ್ ಅರೆಸ್ಟ್ ಅಂತ ಹೇಳ್ತಾರೆ ಅದಕ್ಕೆ. ಹೀಗೆ ಇವೆಲ್ಲವೂ ಸ್ನಿಗ್ಧತೆ ಕೊರತೆಯಿಂದಾನೇ ಆಗ್ತವೆ. ಅದಕ್ಕೆ ಏನ್ ಮಾಡೋದು, ಪಿತ್ತ ಮತ್ತು ವಾತ ಪ್ರಕೃತಿ ಜಾಸ್ತಿ ಒಂದು ವ್ಯಾಯಾಮ ಮಾಡಿದ್ರು ಕೂಡ ಅವು ಆರ್ಟ್ರಿಗಳು ಹಾರ್ಡ್ ಆಗ್ತವೆ. ಕಫ ಪ್ರಕೃತಿ ಇರೋರು ಸರಿಯಾಗಿ ವ್ಯಾಯಾಮ ಮಾಡದೇ ಇದ್ರೂ ಕೂಡ ಹಾರ್ಡ್ ಆಗ್ತದೆ. ಅತಿಯಾಗಿ ಎಳೆದ್ರೆ ಶಬ್ದ ಬರೋದಿಲ್ಲ, ಇದು ನಾದ ಬರೋದಿಲ್ಲ, ಹರಿದೋಗ್ತದೆ. ಸಡಿಲ ಬಿಟ್ರೆ ನಾದ ಹೊರಹೊಮ್ಮುವುದಿಲ್ಲ. ಅತಿಯಾಗಿ ತಂತಿಯನ್ನು ವೀಣೆಯನ್ನು ಎಳೆದ್ರೆ ಏನಾಗ್ತದೆ, ತಂತಿ ಹರಿದೋಗ್ತದೆ. ಅದಕ್ಕೆ ಸಡಿಲ ಬಿಟ್ರೆ ನಾದ ಬರೋದಿಲ್ಲ. ಅದೇ ರೀತಿ ನಮ್ಮ ಶರೀರ ಅಂತಕ್ಕಂಥದ್ದು ಒಂದು ವೀಣೆ, ಅದರ ತಂತಿಗಳು ಅಂದ್ರೆ ನರಗಳು. ಅದನ್ನ ಒತ್ತಡಪೂರ್ವಕವಾಗಿ ಹೆಚ್ಚಾಗಿ ಎಳಿಬಾರದು. ಹಾಗೇನೆ ಅದನ್ನ ಆ ಒಂದು ಜಡತ್ವ ಆಗ್ತಕ್ಕಂಥ ರೀತಿಯಲ್ಲಿ ಅದನ್ನ ಹಾಗೆ ನಿಷ್ಕ್ರಿಯವಾಗಿ ಬಿಡ್ಲೂಬಾರದು, ಹದವಾಗಿ ಬಳಸ್ಕೊಳ್ಬೇಕು. ನೋಡಿ, ಹಿಂದೆಲ್ಲ ಕೆಲಸ ಮಾಡ್ತಾ ಇದ್ರು, ಯಾರಿಗೂ ನರ ದೌರ್ಬಲ್ಯತೆ ಇರ್ತಿರ್ಲಿಲ್ಲ. ಬೆವರಿನ ಸ್ನಾನ ಮಾಡ್ತಾ ಇದ್ರು, ಬೆವರು ಬರ್ತಾ ಇತ್ತು, ಬೆವರು ಬರಂಗ್ ಕೆಲಸ ಮಾಡ್ತಾ ಇದ್ರು. ಈಗ ನಾವೇನ್ ಮಾಡ್ತಾ ಇದೀವಿ, ಬೆವರು ಬರಂಗ್ ತಿಂತಾ ಇದ್ದೀವಿ. ಅತಿಯಾದ ಆಹಾರವು ಕೂಡ ನರ ದೌರ್ಬಲ್ಯತೆಗೆ ಪ್ರಧಾನವಾಗಿರ್ತಕ್ಕಂಥ ಕಾರಣ ಅಂತ ಹೇಳಬಹುದು. ಇವೆಲ್ಲ ಕಾರಣಗಳನ್ನು ತಿಳ್ಕೊಂಡ್ರಿ, ಅದಕ್ಕೆ ಅದರ ಜೊತೆಗೆ ಪರಿಹಾರವನ್ನು ಹೇಳಿದೆ, ಅಭ್ಯಂಗ ಸ್ನಾನ ಹೇಳಿದೆ, ಘೃತಪಾನವನ್ನು ಹೇಳಿದೆ. ಇವೆಲ್ಲವುಗಳು ಕೂಡ ನೀವೇನ್ ಮಾಡ್ಬೇಕು ಅಂದ್ರೆ ನಿರಂತರವಾಗಿರ್ಬೇಕು. ನಿರಂತರವಾಗಿ ಸೇವನೆಗೆ ಯೋಗ್ಯವಾಗಿರ್ತಕ್ಕಂಥ ಆಹಾರ ಘೃತ, ತುಪ್ಪ ಅಂತ ಆಯುರ್ವೇದದಲ್ಲಿ ಹೇಳಾಗ್ತದೆ. ನಿರಂತರವಾಗಿ ನಾವೇನ್ ಮಾಡ್ಕೊಳ್ಬೇಕು, ಮಸಾಜ್ ಮಾಡ್ಕೊಳ್ಬೇಕು ಪ್ರತಿನಿತ್ಯ ಅಂತ ಆಯುರ್ವೇದ ಶಾಸ್ತ್ರದಲ್ಲಿ ಉಲ್ಲೇಖ ಮಾಡ್ತಾರೆ. ಅಷ್ಟಾಂಗ ಹೃದಯಲ್ಲಂತೂ ಇದರ ಬಗ್ಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಉಲ್ಲೇಖ ಚರಕ ಸಂಹಿತೆಯಲ್ಲೂ ಕೂಡ ಬರ್ತದೆ. ಅಭ್ಯಂಗ ಸ್ನಾನ ಪ್ರತಿನಿತ್ಯ ಮಾಡಲೇಬೇಕು ಅಂತ ಹೇಳ್ತಾರೆ. ನಮಗೆ ಮಾಡ್ಲಿಕ್ಕಾಗಿಲ್ಲ ಅಂದ್ರೆ ಅಟ್ಲೀಸ್ಟ್ ಹಸ್ತಗಳಿಗೆ, ಪಾದಗಳಿಗೆ, ನೆತ್ತಿಗೆ ಒಂದು ಎಣ್ಣೆ ಹಚ್ಚಿ ಸ್ವಲ್ಪ ಏನ್ ಮಾಡ್ಬೇಕು, ರಾತ್ರಿ ಸ್ವಲ್ಪ ಮಸಾಜ್ ಮಾಡ್ಕೊಂಡು ಬೆಳಗ್ಗೆ ಎದ್ದು ನಾವೇನ್ ಮಾಡ್ಬೇಕಂತ ಹೇಳಿದ್ರೆ ಮತ್ತೆ ಒಂದು ಸ್ವಲ್ಪ ಎಣ್ಣೆಯನ್ನ ಜಸ್ಟ್ ಮೈಗೆ ಸವರ್ಕೊಂಡು ಸ್ನಾನ ಮಾಡಿದ್ರು ಸಾಕು. ಇದು ವಾತ ಪಿತ್ತ ವಿಕಾರದಿಂದ ಬರ್ತಕ್ಕಂಥ ನರ ದೌರ್ಬಲ್ಯತೆಗೆ.
ಕಫವಿಕಾರದಿಂದ ಬರ್ತಕ್ಕಂಥ ನರದೌರ್ಬಲ್ಯತೆಗೂ ಕೂಡ ಪರಿಹಾರವನ್ನು ಒದಗಿಸ್ತದೆ. ಒಂದು ಮನೆ ಮದ್ದನ್ನು ನಿಮಗೆ ಹೇಳ್ತೇನೆ. ಅದು ಏನು ಅಂತ ಹೇಳಿದ್ರೆ, ಇದಕ್ಕೆ ಅತಿಬಲ ಅಂತ ಹೇಳ್ತಾರೆ. ಚಿತ್ರಣದಲ್ಲಿ ತೋರಿಸ್ತಾರೆ ನೋಡಿ, ಅತಿ ಬಲ, ಅತಿ ಬಲ ಅಂತ, ಅತಿ ಬಲ, ಮಹಾಬಲ ಹೀಗೆಲ್ಲ ಬರ್ತವೆ. ಅತಿ ಬಲ ಕಾಯಿ ಇರ್ತದೆ ರೌಂಡಾಗಿ, ಅತಿ ಬಲ ಅಂತ ಅದ್ರ ಹೆಸರು. ಅರ್ಥ ಆಯ್ತಾ? ಅದ್ರ ಎಲೆಗಳನ್ನೆಲ್ಲ ತೋರಿಸ್ತಾ ಇದಾರೆ ನೋಡಿ, ಅತಿ ಬಲ ಅಂತ ಹೇಳಿ. ಅದನ್ನ ತಾವೇನು ಮಾಡಬಹುದು ಅಂತ ಹೇಳಿದ್ರೆ, ಅದರ ಎಲೆಗಳನ್ನ ಅದರ ಎಲೆಗಳನ್ನ ಅತಿ ಬಲದ ಎಲೆಗಳನ್ನ ಚೆನ್ನಾಗಿ ಸ್ವಚ್ಛವಾಗಿ ತೊಳೆದು ಏನು ಮಾಡಬೇಕು, ಒಂದರಿಂದ ಎರಡು ಎಲೆಗಳನ್ನು ದಿನಕ್ಕೆ ಸೇವನೆ ಮಾಡೋದು. ಇದು ಸಿಗಲಿಲ್ವಾ, ಅದರ ಬದಲಾಗಿ ಮನೆಯಲ್ಲಿ ಏನು ಮಾಡ್ಕೊಳ್ಬೋದು ಅಂತ ಹೇಳಿದ್ರೆ, ಬಹಳ ಮುಖ್ಯವಾಗಿ ನರ ದೌರ್ಬಲ್ಯತೆಗೆ ಪರಿಹಾರವನ್ನು ಒದಗಿಸ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ದಿವ್ಯ ಔಷಧ ಉದ್ದಿನ ಬೇಳೆ ಮತ್ತು ನವಣೆ ಅಕ್ಕಿ. ಉದ್ದಿನ ಬೇಳೆ, ನವಣೆ ಅಕ್ಕಿ ಹಾಗೂ ಹುರುಳಿಕಾಳು, ಈ ಮೂರನ್ನು ಸಮ ಪ್ರಮಾಣದಲ್ಲಿ ಸೇರಿಸಿ ಇದನ್ನು ಪುಡಿ ಮಾಡಬೇಕು ಅಥವಾ ನುಚ್ಚು ಮಾಡಬೇಕು. ಪುಡಿ ಅಥವಾ ನುಚ್ಚು ಮಾಡಿದ್ಮೇಲೆ ಇದನ್ನು ಗಂಜಿ ಗಂಜಿ ರೂಪದಲ್ಲಿ ಚೆನ್ನಾಗಿ ಕುದಿಸಿ ಅದರಲ್ಲಿ ಒಂಚೂರು ತುಪ್ಪ ಬೆಲ್ಲವನ್ನು ಹಾಕ್ಕೊಂಡು ಸೇವನೆ ಮಾಡೋದ್ರಿಂದ ನರನಾಡಿಗಳು ನೂರು ವರ್ಷದ ಒಳಗೂ ಕ್ರಿಯಾಶೀಲವಾಗಿರ್ತವೆ. ಇದು ವಾತಪಿತ್ತ ಪ್ರಕೃತಿಯಿಂದ ಬಳಲ್ತಾ ಇರ್ತಕ್ಕಂಥವ್ರಿಗೆ ನರದೌರ್ಬಲ್ಯತೆ ಉಂಟಾದಾಗ ಈ ಮನೆ ಮದ್ದು ಮಾಡ್ಕೊಳ್ಳೋದು. ಇನ್ನು ಕಫ ಪ್ರಕೃತಿಯಿಂದ ನರ ದೌರ್ಬಲ್ಯತೆ ಹೆಚ್ಚಾಗಿದೆ ಅಂದರೆ ಅವ್ರೇನು ಮಾಡಬೇಕು? ದಪ್ಪ ಇದ್ದೇವೆ ನಾವು, ನರ ದೌರ್ಬಲ್ಯತೆ ಹೆಚ್ಚಾಗಿದೆ ಅಂದರೆ ಅವ್ರೇನು ಮಾಡಬೇಕು? ಕೂಷ್ಮಾಂಡ ಅಂತ ಹೇಳ್ತಾರೆ, ಬೂದ ಕುಂಬಳಕಾಯಿ. ಅದನ್ನು ಏನು ಮಾಡಬೇಕು? ಚೆನ್ನಾಗಿ ತುರಿದು ನೀರಿನಲ್ಲಿ ಹಾಕಿ ಕುದಿಸ್ಬೇಕು. ಅದನ್ನು ಚೆನ್ನಾಗಿ ಕುದಿಸ್ಬೇಕು. ಕುದಿಸಿ ಅದರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ, ಜಾಸ್ತಿ ತುಪ್ಪ ಬೆಲ್ಲ ಹಾಕಬಾರ್ದು, ಸ್ವಲ್ಪ ಪ್ರಮಾಣದಲ್ಲಿ ಬೆಲ್ಲ ಹಾಕ್ಬೋದು. ಹಾಕಿ ಒಂದೆರಡು ಚಿಟಿಕೆ ಕಾಳುಮೆಣಸಿನ ಪುಡಿ ಹಾಕಿ ಅದನ್ನು ತಾವು ಸೇವನೆ ಮಾಡಬೇಕು. ಯಾರು ಕಫಜ ವಿಕಾರದಿಂದ ದಪ್ಪ ಇರ್ತಕ್ಕಂಥವ್ರಿಗೆ ನರ ದೌರ್ಬಲ್ಯತೆ ಇದ್ದರೆ ಹೀಗೆ ನೀವು ಮಾಡೋದ್ರಿಂದ ನಿಮ್ಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಕೊಬ್ಬಿನಾಂಶ ಕರಗಿ ಜೊತೆಗೆ ನಿಮ್ಮ ನರ ದೌರ್ಬಲ್ಯತೆಗಳು ಕೂಡ ನಿವಾರಣೆ ಆಗ್ತವೆ. ಇದಿಷ್ಟು. ಇನ್ನೊಂದು ಆಯುರ್ವೇದಿಕ್ಕಿನ ಒಂದು ಔಷಧಿಯನ್ನು ಕೂಡ ನಿಮಗೆ ಹೇಳ್ತೀನಿ, ನೀವೇ ತಂದು ಅದನ್ನು ಮಾಡ್ಕೊಳ್ಬೋದು ಮನೇಲಿ. ಅದು ಸಿಗ್ತದೆ, ಗ್ರಂಥಿಗೆ ಅಂಗಡಿಯಲ್ಲಿ ಸಿಗ್ತದೆ, ಆಯುರ್ವೇದಿಕ್ ಔಷಧಿಗಳ ಅಂಗಡಿಗಳಲ್ಲೂ ಸಿಗ್ತದೆ. ಒಂದು ಕಾಲು ಕೆ ಜಿ ಶತಾವರಿ ಚೂರ್ಣವನ್ನು ತೆಗೆದುಕೊಂಡು ಬನ್ನಿ, ಕಾಲು ಕೆ ಜಿ ಅಶ್ವಗಂಧದ ಚೂರ್ಣವನ್ನು ತೆಗೆದುಕೊಂಡು ಬನ್ನಿ, ಕಾಲು ಕೆ ಜಿ ಶತಾವರಿ, ಕಾಲು ಕೆ ಜಿ ಅಶ್ವಗಂಧದ ಚೂರ್ಣ.
ಇವೆರಡನ್ನು ಸಮ ಪ್ರಮಾಣದಲ್ಲಿ ಸೇರಿಸ್ಕೊಳ್ಳಿ. ಇದರಲ್ಲಿ ಏನಂತ ಹೇಳಿದ್ರೆ ನೂರು ಗ್ರಾಮು ಜ್ಯೇಷ್ಠ ಮಧುವನ್ನು ಸೇರಿಸ್ಕೊಳ್ಳಿ. ಜ್ಯೇಷ್ಠ ಮಧು ನೂರು ಗ್ರಾಮ್, ಅರ್ಥ ಆಯ್ತಾ? ನೂರು ಗ್ರಾಮ್ ಜ್ಯೇಷ್ಠ ಮಧುವನ್ನು ಸೇರಿಸ್ಕೊಳ್ಳಿ. ಇವೆಲ್ಲ ಮೂರು ಸೇರಿಸಿ ಚೆನ್ನಾಗಿ ಏನು ಮಾಡ್ಕೋಬೇಕಂತ ಹೇಳಿದ್ರೆ, ಪುಡಿ ಇರ್ತದೆ, ಪುಡಿ ಇದ್ದರೆ ಪುಡಿ, ಇಲ್ಲಾಂದರೆ ನೀವು ಅದರ ಒಂದು ಪದಾರ್ಥವನ್ನು ಏನಾದ್ರು ತಂದರೆ, ರೂಟ್ ಏನಾದ್ರು ತಂದರೆ ಅದನ್ನ ಮನೆಯಲ್ಲೇ ಪುಡಿ ಮಾಡ್ಕೊಳ್ಬೇಕು. ಇಲ್ಲ ಪುಡಿನೇ ಸಿಕ್ಕರೆ ಡೈರೆಕ್ಟಾಗಿ ಅವನ್ನ ಮಿಶ್ರಣ ಮಾಡ್ಕೊಳ್ಬೇಕು. ಈ ಮೂರನ್ನು ಸೇರಿಸಿರ್ತಕ್ಕಂಥ ಮಿಶ್ರಣವನ್ನು ರಾತ್ರಿ ಆಹಾರದ ನಂತರ ಮಲಗೋ ಟೈಮಲ್ಲಿ ಅರ್ಧ ಗ್ಲಾಸ್ ಹಾಲಿಗೆ ಒಂದು ಚಮಚ ಹಾಕಿ ಸೇವನೆ ಮಾಡೋದ್ರಿಂದ ನೂರು ವರ್ಷದವರೆಗೂ ನಿಮಗೆ ನರದೌರ್ಬಲ್ಯತೆಯ ಸಮಸ್ಯೆಗಳು ಬರೋದಿಲ್ಲ. ಅದ್ಭುತವಾಗಿರ್ತಕ್ಕಂಥ ಪರಿಹಾರ ಇದನ್ನು ಮಾಡ್ಬೋದು. ಆದ್ಮೇಲೆ ನರದೌರ್ಬಲ್ಯತೆಯಿಂದಾಗಿ ಲಕ್ವ ಹೆಚ್ಚಾಗ್ತಾ ಇದೆ, ಅಂದರೆ ಪ್ಯಾರಲೈಸಿಸ್. ನರದೌರ್ಬಲ್ಯತೆಯ ಸಮಸ್ಯೆಯಿಂದಾಗಿ ಹೃದಯದ ಸಮಸ್ಯೆ ಹೆಚ್ಚಾಗ್ತಾ ಇದೆ. ನರದೌರ್ಬಲ್ಯತೆಯ ಸಮಸ್ಯೆಯಿಂದಾಗಿ ಮೆದುಳಿನ ತೊಂದರೆಗಳು ಹೆಚ್ಚಾಗ್ತಾ ಇದ್ದಾವೆ. ನರದೌರ್ಬಲ್ಯತೆಯಿಂದನೇ ಶರೀರದಲ್ಲಿ ಆ ಒಂದು ಸೆನ್ಸಿಟಿವಿಟಿ ತುಂಬ ಹಾಳಾಗ್ತಾ ಇದೆ. ಅದರಿಂದ ನಮ್ಮ ಮೆಟಾಬಾಲಿಕ್ ರೇಟ್ ಹಾಳಾಗ್ತಾ ಇದೆ. ಶರೀರದಲ್ಲಿ ರಕ್ತ ಸಂಚಾರ ಸರಿಯಾಗದೆ ಸಂಪೂರ್ಣವಾಗಿ ಶರೀರದ ಸೈಕೋಸೊಮ್ಯಾಟಿಕ್ ಇಂಬ್ಯಾಲೆನ್ಸು ಹೆಚ್ಚಾಗ್ತಾ ಇದೆ. ಅದಕ್ಕೆ ಈ ಒಂದು ಮನೆ ಮದ್ದನ್ನು ಮಾಡ್ಕೊಳ್ಳೋದ್ರಿಂದ ನರ ದೌರ್ಬಲ್ಯತೆಯಿಂದ ನಾವು ತಾವು ಸಂಪೂರ್ಣವಾಗಿ ಪರಿಹಾರವನ್ನು ಕಂಡುಕೊಳ್ಳಬಹುದು ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ ಈ ವಿಚಾರವನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ಫೇಸ್ಬುಕ್ನಲ್ಲೂ ಪೇಜ್ ಇದೆ ayurveda tips in kannada ಅಂತ, ಅಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಎಷ್ಟೇ ನರ ದೌರ್ಬಲ್ಯತೆ ಇದ್ದರೂ ಕೂಡ ಅದನ್ನು ಈ ಮನೆ ಮದ್ದಿನಿಂದ ನಾವು ನಿರಂತರವಾಗಿ ಇದರ ಅಭ್ಯಾಸವನ್ನು ಮಾಡಬೇಕು. ಒಂದು ಎರಡರಿಂದ ಮೂರು ತಿಂಗಳು ಇದನ್ನು ಬಳಸಬೇಕು. ಇದರಿಂದ ನಾವು ನಿವಾರಣೆ ಹೊಂದಬಹುದು. ಅಕಸ್ಮಾತ್ ಆಗಿಲ್ಲ ಅಂದರೆ ಅದಕ್ಕೆ ಪಂಚಕರ್ಮ ಚಿಕಿತ್ಸೆ ಅಗತ್ಯತೆ ಇರ್ತದೆ. ಅದರಿಂದ ತಾವು ಸಂಪೂರ್ಣವಾಗಿ ತಮ್ಮ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ಬೋದು. ಭಕ್ತಿಯ ಶರಣು ಶರಣಾರ್ಥಿ.